ಪಂಚಾನನ ತನುದ್ಭೂತಾನ ಪಂಚಾಕ್ಷರ ಮನುಪಮನ ಪಂಚಸೂತ್ರ ಕೃತ ವಂದೇ ಪಂಚಾಚಾರ್ಯ ಜಗದ್ಗುರು ತಮರ ಪಾಲಿಪದೇ ಲೋಕಮ. ಪ್ರಥಮತಃ ವಿಮಲ ವೀರ ಶೈವ ಸಂಸ್ಥಾನಾಪಚಾರ್ಯವರಾಗಿರುವಂತ ಜಗದ್ಗುರು ಪಂಚ ಆಚಾರ್ಯರನ್ನ ಅತ್ಯಂತ ಭಕ್ತಿಯಿಂದ ಮನೋಮಂದಿರದೊಳಗೆ ಧ್ಯಾನಿಸಿ ಈ ನಾಡಿನೊಳಗೆ ಹನ್ನೆರಡನೇ ಶತಮಾನದೊಳಗೆ ಕ್ರಾಂತಿಯನ್ನ ಮಾಡಿ ವಚನ ಸಾಹಿತ್ಯವನ್ನು ಜಗತ್ತಿಗೆ ಕೊಟ್ಟಿರುವಂತ ಭಕ್ತಿ ಭಂಡಾರಿ ಬಸವಣ್ಣನವರನ್ನ ಅತ್ಯಂತ ಭಕ್ತಿಯಿಂದ ಮನದೊಳಗೆ ಧ್ಯಾನಿಸಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿ ನಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದವನ್ನ ಕರುಣಿಸ್ತಿರುವಂತಹ ಜಗದ್ಗುರು ಮಹಾಸನ್ನಿಧಿಯವರು ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಾವೆಲ್ಲರೂ ಕೂಡ ಸುವರ್ಣಾಕ್ಷರದೊಳಗೆ ಬರೆದಿಡುವಂತ ಸಮಯವನ್ನ ಕಳೀತಾ ಇದ್ದೇವೆ. ನಮ್ಮೆಲ್ಲರ ಗುರುಗಳು, ಮಾತೃ ಹೃದಯಗಳು ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳ ಪಾದಗಳನ್ನ ಎನ್ನ ಮಸ್ತಕದ ಮೇಲೆ ಇರಿಸಿ ಪೂಜಿಸಿ ಧ್ಯಾನಿಸಿ ವೇದಿಕೆ ಮೇಲೆ ನೇತೃತ್ವವನ್ನು ವಹಿಸಿರುವಂತ ಹಿರಿಯ ಪರಮಪೂಜ್ಯ ಹುಡುಗಿಯ ಪರಮಪೂಜ್ಯರ ಆದಿಯಾಗಿ, ಹಾರಕೂಡದ ಪರಮಪೂಜ್ಯರ ಆದಿಯಾಗಿ, ಯಡಿಯೂರದ ಪರಮಪೂಜ್ಯರ ಆದಿಯಾಗಿ ಎಲ್ಲ ಪೂಜ್ಯ ಗುರುಗಳ ಪಾದಗಳಲ್ಲಿ ಭಕ್ತಿಯ ನಮನಗಳನ್ನ ಸಲ್ಲಿಸ್ತಾ ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ರಾಜಕೀಯ ನಾಯಕರು, ಈ ಕ್ಷೇತ್ರದ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಶರಣು ಸಲ್ಗರ್ ಅವರನ್ನ ಆದಿಯಾಗಿ ಎಲ್ಲ ನಾಯಕರಲ್ಲೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಈ ಸುಂದರವಾಗಿರುವಂತಹ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತಹ ವಾತ್ಸಲ್ಯ ಮೂರ್ತಿಗಳಾಗಿರುವಂತಹ ತಾಯಿ ಬಳಗವೇ, ತಂದೆ ಬಳಗವೇ, ಮುದ್ದು ಮಕ್ಕಳೇ, ಪತ್ರಿಕಾ ಮಾಧ್ಯಮದವರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತಹ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಬಹುಶಃ ನಾವೆಲ್ಲರೂ ಕೂಡ ವಿಚಾರ ಮಾಡಬೇಕು, ಭರತ ಭೂಮಿ ಅಂತಂದ್ರೆ ಬಹಳ ಪವಿತ್ರವಾಗಿರುವಂತಹ ಭೂಮಿ, ಭಾರತ ದೇಶ ಅಂತಂದ್ರೆ ಬಹಳ ಪವಿತ್ರವಾಗಿರುವಂತಹ ದೇಶ. ಜಗತ್ತಿನ ಎಲ್ಲಾ ದೇಶಗಳ ಇತಿಹಾಸವನ್ನ ತೆಗೆದು ನೋಡಿದಾಗ ಎಲ್ಲಾ ದೇಶಗಳಿಗೂ ಕೂಡ ಅದ್ಭುತವಾಗಿರುವಂತಹ ಸಂಸ್ಕೃತಿ ಸಂಸ್ಕಾರವನ್ನ ಕೊಟ್ಟಿರುವಂತ ಜಗತ್ತಿನ ಅಪ್ರತಿಮವಾಗಿರುವಂತಹ ದೇಶ ಅಂತಂದ್ರೆ ಅದು ಭಾರತ ದೇಶ ಅನ್ನುವಂತ ಅಭಿಮಾನ ನಮ್ಮೆಲ್ಲರದು ಕೂಡ ಇರಬೇಕನ್ನುವಂಥದ್ದು. ಬಹುಶಃ ಭರತ ಭೂಮಿ ಒಳಗೆ ಈ ರೀತಿಯಾಗಿರುವಂತಹ ಪರಂಪರೆಗಳನ್ನ ನೋಡಕ್ ಸಿಗುತ್ತದೆ. ಪಂಚಪೀಠಗಳು ಬಹುಶಃ ಕಾಶ್ಮೀರದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೂ ಕೂಡ ಅಖಂಡ ಭಾರತ ದೇಶದೊಳಗೆ ತನ್ನದೇ ಆಗಿರುವಂತ ಸೇವೆಯನ್ನ ಸದಾವಕಾಲ ಮಾಡ್ತಾ ಬಂದಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ.
ಭಾರತ ದೇಶ ಯಾವ ರೀತಿಯಾಗಿದೆ ಅಂದ್ರೆ ಒಂದೊಂದು ನಾಡಿನೊಳಗೂ ಕೂಡ ಒಂದೊಂದು ವಿಶೇಷತೆಯನ್ನ ಹೊಂದಿದೆ, ಒಂದೊಂದು ರಾಜ್ಯದೊಳಗೂ ಕೂಡ ಒಂದೊಂದು ವಿಶೇಷತೆಯನ್ನ ಹೊಂದಿದೆ. ಬಹುಶಃ ಕನ್ಯಾಕುಮಾರಿ ಹಿಡ್ಕೊಂಡು ಕಾಶ್ಮೀರದವರೆಗೂ ಕೂಡ ನೋಡಿಕೊಂಡು ಬರೋದಾದ್ರೆ ಬಹಳ ಸುಂದರವಾಗಿರುವಂತಹ ಆಧುನಿಕ ವಚನಕಾರರು ಬಹಳ ಅದ್ಭುತವಾಗಿರುವಂತಹ ವಚನವನ್ನ ಬರೀತಾರೆ. ಎಷ್ಟು ಅದ್ಭುತವಾಗಿ ಬರೀತಾರೆ ಅಂತಂದ್ರೆ ಭಾರತ ದೇಶದ ಚಿತ್ರಣವನ್ನ ವಚನದ ಮೂಲಕ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಹಿಮಾಲಯ ಮಹಾತ್ಮರ ಸನ್ನಿಧಿಯಲ್ಲಿ, ಜಮ್ಮು ಕಾಶ್ಮೀರದ ಕಣಿವೆಗಳಲ್ಲಿ, ಬಿಹಾರದ ಬೌದ್ಧ ವಿಹಾರಗಳಲ್ಲಿ, ದಿಲ್ಲಿಯ ಗಲ್ಲಿಗಳಲ್ಲಿ, ಕಾಶಿಯ ಪುಸ್ತಕ ರಾಶಿಗಳಲ್ಲಿ, ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ, ಅಮೃತ್ಸರದ ಸುವರ್ಣ ಮಂದಿರದಲ್ಲಿ, ರಾಜಸ್ಥಾನದ ರಾಜಮನೆತನಗಳಲ್ಲಿ, ಮಹಾರಾಷ್ಟ್ರದ ಭಗವಾನ್ ಧ್ವಜಗಳಲ್ಲಿ, ಕರ್ನಾಟಕದ ಮಣ್ಣಿನಲ್ಲಿ, ಮನೆಗಳಲ್ಲಿ, ಮನಗಳಲ್ಲಿ, ತಮಿಳುನಾಡಿನ ದೇವಸ್ಥಾನಗಳಲ್ಲಿ, ಕೇರಳದ ಕಡಲ ಕಿರುಗಳಲ್ಲಿ, ಗೋವಾದ ಚರ್ಚುಗಳಲ್ಲಿ, ಪಾಂಡಿಚೇರಿಯ ಅರವಿಂದ್ರ ಆಶ್ರಮಗಳಲ್ಲಿ, ಕವೀಂದ್ರ ರವೀಂದ್ರರ ಶಾಂತಿನಿಕೇತನದಲ್ಲಿ, ರಾಮಕೃಷ್ಣ ಆಶ್ರಮಗಳಲ್ಲಿ, ವಿವೇಕಾನಂದರ ವಿವೇಕದ ಮಾತುಗಳಲ್ಲಿ, ಗಾಂಧೀಜಿಯವರ ಪ್ರಬುದ್ಧ ಪ್ರಾರ್ಥನೆಯಲ್ಲಿ, ಭಗತ್ ಸಿಂಗರ ದೇಶಭಕ್ತಿಯಲ್ಲಿ, ಬಿಸ್ಮಿಲ್ಲಾ ಖಾನ್ರ ಶನಾಯಿ ಸ್ವರಗಳಲ್ಲಿ, ಲತಾ ಮಂಗೇಶ್ವರ ಸುಮಧುರ ಕಂಠದಲ್ಲಿ, ಜಾಕಿರ್ ಹುಸೇನ್ರ ತಬಲಾ ತಿಕಿದಿಮಿತಗಳಲ್ಲಿ, ಕುಣಿಯುವ ನವಿಲಿನ ಗರಿಗಳಲ್ಲಿ, ಹರಿಯುವ ನದಿಗಳ ಜರಿಗಳಿರಲಿ, ಹಚ್ಚ ಹಸಿರಿನ ಗಿರಿಗಳಿರಲಿ, ಸ್ವಚ್ಛ ಗಾಳಿಯ ಉಸಿರಲಿ, ಅಷ್ಟೇ ಏಕೆ ನಮ್ಮೆಲ್ಲರ ಮನಗಳಲ್ಲಿ ಮಾರ್ದನಿಸುವ ಮಾರ್ದನಿಸಬೇಕಾದ ಮಾತೆ ಯಾವುದು ಅಂದ್ರೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂತ ಸಂದೇಶ ನಮ್ಮೆಲ್ಲರ ಮನದೊಳಗ ಮೂಡಬೇಕನ್ನುವಂಥದ್ದೇ ಇವತ್ತಿನ ಸಂದೇಶ. ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ಜಗದ್ಗುರು ಮಹಾ ಸನ್ನಿಧಿಯವರು ಬಹುಶಃ ಈ ಬಸವ ಕಲ್ಯಾಣದೊಳಗೆ, ಈ ಕಲ್ಯಾಣ ಕರ್ನಾಟಕದೊಳಗೆ ಬಹುಶಃ ಅದು ವಿಶೇಷವಾಗಿ ಅಕ್ಕ ಮಹಾದೇವಿ ಮಹಿಳಾ ಮಹಾವಿದ್ಯಾಲಯ ಆವರಣದೊಳಗೆ ಬಹುಶಃ ಈ ಮಾತನ್ನ ಹೇಳಕ್ ಬಹಳ ಹೆಮ್ಮೆ ಅನಿಸ್ತದೆ. ಹನ್ನೆರಡನೇ ಶತಮಾನದೊಳಗೆ ಅಕ್ಕ ಮಹಾದೇವಿಯವರು ಒಂದು ವಚನದ ಮೂಲಕ ಈ ರೀತಿಯಾಗಿ ತಿಳಿಸ್ತಾರೆ. ಪುರಾತನರು ಅಂದ್ರೆ ಬಹುಶಃ ಆದಿರೇಣುಕರನ್ನ ಪುರಾತನರಂತ ಭಾವಿಸಿ ಬಹಳ ಸುಂದರವಾಗಿರುವಂತ ವಚನವನ್ನ ಬರೀತಾರೆ. ಲಿಂಗದಿಂದ ಉದಯಿಸಿ ಅಂಗವಿಡಿದಪ್ಪ ಪುರಾತನರು, ಇಂಗಿತವನೇನೆಂದು ಬಯಸಿ ಇಂಗಿತವೇನೆಂದು ಬೆಸಗಿರೆ ಬೆಸೆ ಗೊಂಬಿರಯ್ಯ, ಅವರ ನಡೆಯೇ ಆಗಮ, ಅವರ ನುಡಿಯೇ ವೇದ, ಅವರನ್ನು ಲೋಕದ ಮಾನವರೆನ್ನಬಹುದೇ? ಅದೆಂತೊಡೆ ಸಾಕ್ಷಿ. ವೃಕ್ಷಾತ್ ಭವಂತಿ ಬೀಜಾನಿ ತತ್ವೃಕ್ಷೇ ಲೀಲತೆ ಪುನಃ ರುದ್ರಲೋಕಂ ಪರಿತ್ಯಾಜ ಶಿವಲೋಕೆ ಭವಿಷ್ಯತಿ ಎಂಬುದಾಗಿ ಅಂಕೋಲೆಯ ಬೀಜದಿಂದಾಯಿತು ವೃಕ್ಷವು, ಆ ವೃಕ್ಷವು ಮರಳಿ ಬೀಜದೊಳಡಗಿತ್ತು. ಆ ವೃಕ್ಷದಲ್ಲಿ ಲಿಂಗ ಆ ವೃಕ್ಷದಲ್ಲಿ ಲಿಂಗದೊಳಗಿಂದ ಪುರಾತನರುದ್ಭವಿಸಿ ಮರಳಿ ಆ ಪುರಾತನರು ಆ ಲಿಂಗದೊಳಗೆ ಬೆರೆಸಿದರು ನೋಡಿರಯ್ಯ, ಇಂತಪ್ಪ ಪುರಾತನರಿಗೆ ನಾನು ಶರಣೆಂದು ಹುಟ್ಟುಗೊಟ್ಟೆನಯ್ಯ ಚನ್ನ ಮಲ್ಲಿಕಾರ್ಜುನನ ಅನ್ನುವಂತಹ ಸುಂದರವಾಗಿರುವಂತಹ ವಚನವನ್ನ ಜಗತ್ತಿಗೆ ಕೊಟ್ಟರು ಅಕ್ಕ ಮಹಾದೇವಿಯವರು. ಬಹುಶಃ ಪುರಾತನರನ್ನು ಪುರಾತನರನ್ನ ಈ ರೀತಿಯಾಗಿ ಸ್ಮರಣೆ ಮಾಡೋದಲ್ಲದೇನೆ ಮುಂಭಾಗದೊಳಗೆ ಚನ್ನ ಬಸವಣ್ಣನವರು ಕೂಡ ಬಹಳ ಸುಂದರವಾಗಿರುವಂತಹ ಮಾತನ್ನ ಬರೀತಾರೆ. ಅದಲ್ಲದೇನೆ ಮುಂದುವರಿತ ಹದಿನಾರನೇ ಶತಮಾನದೊಳಗೆ ಯಡಿಯೂರು ಸಿದ್ಧಲಿಂಗೇಶ್ವರರು ಬಹಳ ಅದ್ಭುತವಾಗಿರುವಂತ ವಚನವನ್ನ ಪುರಾತನರಂತ ತಿಳ್ಕೊಂಡು ಅಕ್ಕ ಮಹಾದೇವಿಯವರು ಉಲ್ಲೇಖ ಮಾಡಿದ್ರೆ ಆ ಪುರಾತನ ಅನ್ನುವಂತ ಶಬ್ದಕ್ಕೆ ರೇಣುಕರು ಅನ್ನುವಂತ ಅದ್ಭುತವಾಗಿರುವಂತ ಶಬ್ದವನ್ನ, ಅದ್ಭುತವಾಗಿರುವಂತ ದಾಖಲೆಯನ್ನ ಸೇರಿಸಿ ಜಗತ್ತಿಗೆ ಸಂದೇಶವನ್ನ ಕೊಟ್ಟಿರುವಂತ ವಚನ ಈ ರೀತಿಯಾಗಿದೆ. ಆದಿಯಲ್ಲಿ ಶಿವತತ್ವದಲ್ಲಿ ರೇಣುಕನುದಯ ಆಗದಿದ್ದರೆ ಇಲ್ಲಿ ಶಿವಲಿಂಗದಲ್ಲಿ ಉದಯವಾದ ಪರ್ಯಂತು ಆ ಶಿವನಲ್ಲಿಯೇ ಹುಟ್ಟಿ ಶಿವನಲ್ಲಿಯೇ ಲಯವಾದ ರೇವಣ ಸಿದ್ಧರನು ಅನಾದಿ ಮುಕ್ತನಲ್ಲ ಅವಾಂತರ ಮುಕ್ತನೆಂಬ ಅಜ್ಞಾನಿಗಳಿಗೆ ನಾಯಕ ನರಕ ತಪ್ಪದು, ನಾಯಕ ನರಕ ತಪ್ಪದು ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೆ ಅನ್ನುವಂತ ಮಾತನ್ನ ಬಹಳ ಅದ್ಭುತವಾಗಿ ಯಡಿಯೂರು ಸಿದ್ಧಲಿಂಗೇಶ್ವರರು ಈ ಜಗತ್ತಿಗೆ ವಚನವನ್ನ ಕೊಟ್ಟರು. ಪ್ರಸ್ತುತ ಇವತ್ತು ನಾವೆಲ್ಲರೂ ಕೂಡ ವಿಚಾರ ಮಾಡಬೇಕು. ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಸ್ಥಾಪಕರಾಗಿರುವಂತಹ ಹಾನಗಲ್ಲ ಕುಮಾರ ಶಿವಯೋಗಿಗಳು, ಸುಶಾಂತ ಗುರುವರೆಣ್ಯ ಅದ್ಭುತವಾಗಿರುವಂತಹ ಗೀತೆಯನ್ನ ಅವರೇ ಸ್ವತಃ ರಚನೆ ಮಾಡಿ ಜಗತ್ತಿಗೆ ಸಂದೇಶವನ್ನ ಕೊಟ್ಟರು. ಅಲ್ಲದೇನೆ ಬಹಳ ಸುಂದರವಾಗಿರುವಂತಹ ಮಾತು ಬರೀತಾರೆ, ಮಂಗಲದ ಹಾಡುಗಳನ್ನ ಬರೀತಾರೆ. ಎಷ್ಟು ಅದ್ಭುತವಾಗಿ ಬರೀತಾರೆ ಅಂದ್ರೆ, ಜ್ಯೋತಿ ಬೆಳಗಿತ್ತು, ಧರ್ಮದ ಜ್ಯೋತಿ ಬೆಳಗಿತ್ತು, ಗುರು ವಿರಕ್ತರಂದೆ ಎಂಬ ಸಮತೆ ಸಾರಿತು ಅನ್ನುವಂತ ಮಾತು ಹಾನಗಲ್ಲದ ಕುಮಾರ ಶಿವಯೋಗಿಗಳು ಬರೆದಿರುವಂತದ್ದು ನಾವೆಲ್ಲರೂ ಕೂಡ ಕಾಣ್ತೇವೆ. ಅಷ್ಟಲ್ಲದೇನೆ ಈ ನಾಡಿನೊಳಗ ಅಂಧ ಮಕ್ಕಳಿಗೆ, ಕುರುಡ ಮಕ್ಕಳಿಗೆ ದೇವರಾಗಿರುವಂತ ಪಂಚಾಕ್ಷರಿ ಪುಟ್ಟರಾಜ ಕವಿ ಗವಾಯಿಗಳವರು ಬಹಳ ಅದ್ಭುತವಾಗಿರುವಂತ ವಚನವನ್ನ, ಸ್ವರ ಸ್ವ ವಚನವನ್ನ ಅವರೇ ರಚನೆ ಮಾಡಿರುವಂತ ವಚನ ಹೀಗಿದೆ. ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ಪಂಚಪೀಠಗಳ ಸೇವೆ ನಾವೆಲ್ಲರೂ ಕೂಡ ನೋಡಿದ್ದೆ ಆದ್ರೆ ತಿಂಗಳದೊಳಗ ಒಂದು ದಿನ ಹುಣ್ಣಿಮೆ ಅನ್ನುವಂಥದ್ದು ರಂಭಾಪುರಿ ಪೀಠದೊಳಗ ಹೊರತುಪಡಿಸಿ ತಿಂಗಳದ ಇಪ್ಪತ್ತೊಂಬತ್ತು ಮೂವತ್ತು ದಿನಗಳ ಕಾಲ ಹಗಲನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ರಾಜ್ಯ ಅಂತರ್ರಾಜ್ಯದ ಭಕ್ತರಿಗಾಗಿ ಸದಾವಕಾಲ ಸಮಾಜಕ್ಕಾಗಿ ಭಕ್ತರಿಗಾಗಿ ಶ್ರಮಿಸುವಂಥದ್ದು ಯಾರು ಅಂತಂದ್ರೆ ಅದು ಪಂಚಪೀಠಗಳು, ಅದು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಟುಕೊಳ್ಬೇಕು. ಬಹುಶಃ ಪುಟ್ಟರಾಜ ಕವಿ ಗವಾಯಿಗಳವರು ಎಷ್ಟು ಅದ್ಭುತವಾಗಿ ಬರೀತಾರೆ ಅಂತಂದ್ರೆ, ವೀರಶೈವ ಜಗದ್ಗುರು ಪಂಚಾಚಾರ್ಯರ ನಮಿಸುವೆನು, ಸಾರಶಿವ ಮತ ಸ್ಥಾಪಕ ಮಹಾಚಾರ್ಯರ ನಮಿಸುವೆನು, ಹರನ ಪಂಚಮುಖದಿಂದ ಉದಯಿಸಿ ಪರಮ ಪಂಚಲಿಂಗದಿ ಅವತರಿಸಿ ಮೆರೆವ ಪಂಚಪೀಠಗಳ ಸ್ಥಾಪಿಸಿ ಮೆರೆದ ಗುರುವರನ ನಮಿಸುವೆನು ಅನ್ನುವಂತ ಮಾತು ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರನ್ನ ಬರೆದಿದ್ದು ನಾವೆಲ್ಲರೂ ಕೂಡ ಕಾಣ್ತೇವೆ. ತಮ್ಮೆಲ್ಲರಿಗೂ ಗೊತ್ತಿರಲಿ, ಬದುಕಿನೊಳಗೆ ಎಲ್ಲರಿಗಿಂತ ಬಹಳ ಮುಖ್ಯ ಯಾರು ಅಂತಂದ್ರೆ ಈ ನಾಡಿನ ಶ್ರೇಷ್ಠವಾಗಿರುವಂತ ತತ್ವ ಪದಕಾರರಾಗಿರುವಂತ ಕಡಿಕೋಳದ ಮಡಿವಾಳಪ್ಪನವರು ಒಂದು ಮಾತನ್ನ ಬರೀತಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಪುರಂದರದಾಸರೇ ಹೇಳಿದ್ರೆ, ಮಡಿವಾಳಪ್ಪನವರೇ ಹೇಳ್ತಾರೆ, ಗುರುಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ. The great Alexander, ಅರ್ಧ ಜಗತ್ತನ್ನ ಗೆದ್ದಿರುವಂತ the great Alexander ಅವರು ಗುರುವಿನ ಬಗ್ಗೆ ಬರೀತಾರೆ. ಜೀವನದೊಳಗ ಗುರು ಅನ್ನುವಂಥವ್ನು ಎಷ್ಟು ಪ್ರಾಮುಖ್ಯತೆ ಆಗ್ತಾರಂದ್ರ ಬಹಳ ಚಲೋ ತಲೆಯಾಗ ಇಟ್ಕೋರಿ.
ಗುರು ಅನ್ನುವಂಥವನು ಎಷ್ಟು ಪ್ರಾಮುಖ್ಯತೆ ಆಗ್ತಾನೆ ಅಂತಂದ್ರೆ, ನಮ್ಮೆಲ್ಲರಿಗೂ ಕೂಡ ಇಲ್ಲಿಂದ ಹೈದರಾಬಾದಕ್ಕೆ ಹೋಗ್ಬೇಕು, ಇಲ್ಲಿಂದ ಸೋಲಾಪುರಕ್ಕೆ ಹೋಗ್ಬೇಕು, ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದು ಸುಂದರವಾಗಿರುವಂತ ವಾಹನ ಬೇಕು. ಆ ಸುಂದರವಾಗಿರುವಂತ ವಾಹನ ಇದ್ರೆ ಅಷ್ಟೇ ಹೋಗಿ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಮತ್ತೆ ಏನ್ ಬೇಕು ಅಂದ್ರೆ ಆ ಸುಂದರವಾಗಿರುವಂತ ವಾಹನಕ್ಕೆ ಒಬ್ಬ ಯೋಗ್ಯವಾಗಿರುವಂತ ಚಾಲಕ ಬೇಕು. ಯೋಗ್ಯವಾಗಿರುವಂತ ಚಾಲಕ ಎಲ್ಲಾ ಸೀಟ್ ಬಿಟ್ಟು ಡ್ರೈವರ್ ಸೀಟ್ ಒಳಗೆ ಕುತ್ಕೊಂಡು ನಮ್ಮೆಲ್ಲರಿಗೂ ಕೂಡ ಒಯ್ದು ಮುಟ್ಟಿಸಕ್ ಸಾಧ್ಯ ಇದೆಯೋ, ಹಂಗ ಬದುಕಿನೊಳಗನು ಕೂಡ ಗಂಡ ಅನ್ನುವಂತ ಸೀಟ್ ಅದ, ಹೆಂಡತಿ ಅನ್ನುವಂತ ಸೀಟ್ ಅದ, ಬೀಗ ಬೀಸರು ಬೀಗರು, ನೆಂಟರು, ಅನೇಕರು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಾ ಸೀಟ್ಗಳದಾವ ಖರೆ. ಎಲ್ಲಾ ಸೀಟ್ನೊಳಗೆ ಯಾರು ಕೂತ್ರು ಕೂಡ ನಡೀತದೆ. ಆದ್ರೆ ಗುರುವಿನ ಸೀಟ್ನೊಳಗೆ ಯೋಗ್ಯವಾಗಿರುವಂತ ಗುರುಗಳು ಅದು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಕೂತ್ರು ಮಾತ್ರ ಬದುಕು ದಂಡಿಗೆ ಹೋಗಿ ಮುಟ್ಟುತ್ತದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಇದನ್ನ ಹೇಳತ್ತೀನಿ ಅಂತಂದ್ರೆ, ಬಹುಶಃ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಅಲೆಕ್ಸಾಂಡರ್ ಅವರು ಏನ್ ಹೇಳ್ತಾರಂದ್ರೆ, my father brought me heaven to the earth but my spiritual master defeated earth to the heaven ಅಂತ ಹೇಳ್ತಾರೆ. ನಮ್ಮ ಹಡದಪ್ಪ ಏನು ಮಾಡ್ದ ಅಂದ್ರೆ, ಸ್ವರ್ಗದಿಂದ ನಮಗ ಭೂಮಿಗೆ ತಂದ ಜನನವನ್ನ ಕೊಟ್ಟ ನಮ್ಮ ತಂದೆ. ಆದ್ರೆ ಕಾರಣಾಂತರದಿಂದ, ವಯಸ್ಸಿನ ಅಂತರದಿಂದ ಮತ್ತೆ ನಮಗೆ ಏನ್ ಮಾಡ್ದ ಅಂದ್ರೆ, ನಮ್ಮ ಮಧ್ಯದೊಳಗೆ ನಮ್ಮನ್ನ ಕೈ ಬಿಟ್ಟು ಹೋದ. ಆ ಕೈ ಬಿಟ್ಟು ಹೋಗಿರುವಂತ ಗಳಿಗೆ ಒಳಗ ಮತ್ತೆ ಭೂಲೋಕದಿಂದ ಗುರುವಿನ ಪಾದಕ್ಕ ಸೇರುವಂತದ್ದು, ಮುಕ್ತಿಯ ಮಾರ್ಗಕ್ಕ ತೋರಿಸುವಂತದ್ದು ಜಗತ್ತಿನೊಳಗೆ ಯಾರು ಅಂತಂದ್ರೆ ಅದು ಗುರು ಮಾತ್ರ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಟುಕೊಳ್ಬೇಕು. ಬಹುಶಃ ಈ ಸುಂದರವಾಗಿರುವಂತ ವೇದಿಕೆ ಮುಖಾಂತರ ಹೇಳೋದಿಷ್ಟೇ ಏನು ಅಂತಂದ್ರೆ, ನಾವೆಲ್ಲರೂ ಕೂಡ ವಿಚಾರ ಮಾಡಬೇಕು. ಏನು ವಿಚಾರ ಮಾಡಬೇಕಂದ್ರೆ, ವೇಗದ ಬದುಕಿನೊಳಗೆ ಬದುಕ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ವೇಗ ಅಂತಂದ್ರೆ, ನಡೆಸುವಂತ ಚಾಲಕಗ ಜಲ್ದಿ ಹೋಗಪ್ಪ ಜಲ್ದಿ ಹೋಗಪ್ಪ ಅಂತ ಹೇಳತ್ತೀವಿ. ಕಾರ್ನು ವೇಗ ಆಗ್ಯದ, ಹೋಗುವಂತ ಬಸ್ಗಳು ಕೂಡ ವೇಗ ಆಗ್ಯಾವ, ಹೋಗುವಂತ ಟ್ರೈನ್ಗಳು ಕೂಡ ವೇಗ ಆಗ್ಯಾವ, ಹಾರುವಂತ ವಿಮಾನಗಳು ಕೂಡ ವೇಗ ಆಗ್ಯಾವ. ಆದ್ರೆ ಎಲ್ಲಾ ವೇಗ ಆದ್ರೂ ಕೂಡ ಬದುಕು ಅಷ್ಟು ವೇಗವಾಗಿ ಹೋಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದ್ರೆ, ನಮ್ಮ ಹಿರಿಯರೆಲ್ಲರೂ ಕೂಡ ಅವರದೇ ಆಗಿರುವಂತ ಚೌಕಟ್ಟಿನೊಳಗೆ ನಮ್ಮೆಲ್ಲರಿಗೂ ಕೂಡ ಬದುಕನ್ನ ನಿರ್ಮಾಣ ಮಾಡಿಕೊಳ್ಳೋ ಸಲುವಾಗಿ ಒಂದು ಚೌಕಟ್ಟನ್ನ ನಿರ್ಮಿಸಿ ಹೋಗಿದ್ದಾರೆ. ಬಹುಶಃ ನಿರ್ಮಿತವಾಗಿರುವಂತ ಚೌಕಟ್ಟಿನೊಳಗೆ ಬದುಕಬೇಕಾಗ್ತದೆ. ಜೀವನದೊಳಗೆ ಎಷ್ಟು ಮುಂದೆ ಹೋದ್ರೂ ಕೂಡ ಹೋಗಿರುವಂತ ದಾರಿ ಮತ್ತೆ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಂಡು ಮರಳಿ ಬರಬೇಕನ್ನೋದು ತಲೆಗಿಟ್ಟುಕೊಂಡು ಮುಂದೆ ಹೋಗೋದು ನಾವು ಯಾವತ್ತೂ ಕೂಡ ಮರಿಬಾರ್ದು. ಮಡಿವಾಳಪ್ಪನವರು ಹೇಳಿದ್ರು, ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದ್ದಾವಲ್ಲಿ ಮುಂದೆ ಹೋಗೋದಾವಲ್ಲಿ ಅನ್ನುವಂತ ಮಾತು ಮಡಿವಾಳಪ್ಪನವರು ಹೇಳಿದ್ರು. ಮತ್ತೆ ಮಡಿವಾಳಪ್ಪನವರು ಹೇಳ್ತಾರೆ, ಯಾವ ರಂಭಾಪುರಿ ಪೀಠದ ಶಾಖಾ ಮಠವಾಗಿರುವಂತ ಮಹಾಂತನ ಮಠದ ಶಿಷ್ಯರಾಗಿರುವಂತ ಕಡಿಕೋಳದ ಮಡಿವಾಳಪ್ಪನವರು, ಬಿದನೂರದ ಮಡಿವಾಳಪ್ಪನವರು ಈ ಜಗತ್ತಿಗೆ ಸಂದೇಶವನ್ನ ಕೊಟ್ರು, ತತ್ವಗೀತೆಗಳನ್ನ ಕೊಟ್ರು. ಎಂತ ತತ್ವಗೀತೆಗಳನ್ನ ಕೊಟ್ರು ಅಂದ್ರೆ, ಮೂಕನಾಗಬೇಕು ಜಗದೊಳು ಜಾಕಿಯಾಗಿರಬೇಕು, ಮಾತು ಬಲ್ಲ ಮಹಾಜ್ಞಾನಿಯು ಕೂಡ ಕೋತಿ ಹಂಗ ಬೆನ್ನ ಹತ್ತಿರ್ಬೇಕನ್ನುವಂತ ಸಂದೇಶವನ್ನ ಕೊಟ್ರು. ಅಂತ ಮಡಿವಾಳಪ್ಪನವ್ರು ಇನ್ನೊಂದು ಕಡೆ ಹೇಳ್ತಾರೆ, ಗುರುವೇ ನೀ ಬೇಗನೆ ಮೊರೆ ಕೇಳೋ, ವ್ಯರ್ಥ ಹರಿದು ಹೋಗುತ್ತೀನಿ ಹಿಡುಕೋರು, ಪದರಿಗೆ ಬಿದ್ದೀದಿ ಪಾಪಿಷ್ಟ, ಗುರು ರಾಯನ ನೋಡೋ ಎನ್ನ ಅದೃಷ್ಟ ಅನ್ನುವ ಹಾಗೆ ನಮ್ಮೆಲ್ಲರ ಅದೃಷ್ಟ ಯಾರು ಅಂತಂದ್ರೆ ರಂಭಾಪುರಿ ಜಗದ್ಗುರು ಮಹಾ ಸನ್ನಿಧಿಯವರು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಅತ್ಯಂತ ಅಭಿಮಾನದಿಂದ ಹೇಳ್ತಾ, ಬಹುಶಃ ಈ ವರ್ಷ ನಮ್ಮೆಲ್ಲರಿಗೂ ಕೂಡ ಎಲ್ಲಿದ್ದೀವಿ ಅಂತ ಭಾವ ಭಾವಗಳು ತುಂಬ ಬರ್ತಾವೆ ಅಂತಂದ್ರೆ ಬಾಳೆಹೊನ್ನೂರದೊಳಗನೆ ಇದೀವಿ ಅಂತ ಅನಿಸ್ತದೆ. ಯಾಕಂತಂದ್ರೆ ಸುಂದರವಾಗಿರುವಂತ ಪರಿಸರ ಮಧ್ಯದೊಳಗೆ ಕುಳಿತೀವಿ. ಈ ವರ್ಷ ಮಳೆ ಹೆಚ್ಚಾಗಿರ್ಬೋದು, ಈಗ ನಾಡಿನ ರೈತರಿಗೆ ಅನಾನುಕೂಲ ಆಗಿರ್ಬೋದು, ಖರೆ ಒಂದು ಮಾತ್ರ ತಲೆ ಒಳಗೆ ಇಟ್ಟುಕೊಳ್ಳ್ರಿ, ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಕೈ ಒಳಗ ಕಲ್ಯಾಣ ನಾಡಿಗೆ ಹಸಿರ ಧ್ವಜವನ್ನ ಹಿಡ್ಕೊಂಡು ಬಂದಾರ ಅಂತಂದ್ರೆ ಬಹುಶಃ ಈ ವರ್ಷ ಇಷ್ಟು ಮಳೆ ಆಗಿದೆ, ನಮ್ಮ ಬೆಳೆಗಳೆಲ್ಲನೂ ಕೂಡ ಒಂದ್ ಸ್ವಲ್ಪ ಲಾಸ್ ಆಗಿರ್ಬೋದು, more than eighty percent loss ಆಗಿ ಲಾಸ್ ಆಗಿರ್ಬೋದು. ಖರೆ ಏನಿಲ್ಲ ಅಂದ್ರೂ ನಾಲ್ಕೈದು ವರ್ಷಗಳ ಕಾಲ ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ಸಂಕಷ್ಟ ಬರೋದಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ನೆನಪಿರಬೇಕಾಗ್ತದೆ. ನಾವು ಬಾಯಿ ಇದ್ದವ್ರಿದ್ದೀವಿ, ನಾವೆಲ್ಲ ಬಾಯಿ ಇದ್ದವ್ರಿದ್ದೀವಿ. ನೀರು ಕುಡ್ರಿ ಅಂತೇಳಿ ಇಪ್ಪತ್ತು ರೂಪಾಯಿ ಕೊಟ್ಟು ಬಿಸ್ಲೇರಿ ಬಾಟಲ್ ತಗೊಂಡು ನೀರು ಕುಡಿತೀವಿ, ಖರೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಕೇಳುವ ಆ ಕೇಳುವ ಬಾಯಿಲ್ಲ. ಆ ಕಾರಣಕ್ಕಾಗಿ ಬಹುಶಃ ಇವತ್ತು ಜಗದ್ಗುರು ಮಹಾಸನ್ನಿಧಿಯವರು ಹಂಗ್ ಹಿಂಗ ಆಶೀರ್ವಾದ ಮಾಡ್ಯಾರಲ್ಲ, ಈ ಭಾಗದೊಳಗ ಐದಾರು ವರ್ಷಗಳ ಕಾಲ ಕುಡಿಯುವ ನೀರಿಗೆ ಸಮಸ್ಯೆ ಬರದೇ ಇರುವಂಗ ಆಶೀರ್ವಾದ ಮಾಡ್ಯಾರ. ಬಹುಶಃ ನಾವೆಲ್ಲರೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಕೊನೆಯ ಸಂಕಲ್ಪದ ಬೇಡಿಕೆ ಏನು ಅಂತಂದ್ರೆ, ಎಲ್ಲಾ ರೈತರಿಗೂ ಕೂಡ, ಈ ನಾಡಿನ ಎಲ್ಲಾ ರೈತರಿಗೂ ಕೂಡ ಪ್ರಬಲವಾಗಿ ಬದುಕುವಂಗ, ಲಾಸ್ ಆದ್ರೂ ಕೂಡ ಬದುಕುವಂಗ ಆಶೀರ್ವಾದ ಮಾಡಿ ಮುಂದಿನ ವರ್ಷ ಈ ವರ್ಷ ಕಳ್ಕೊಂಡಿರುವಂತ ಬೆಳೆಗಳೆಲ್ಲನೂ ಕೂಡ ಮುಂದಿನ ವರ್ಷ ಹತ್ತು ಪಟ್ಟು ಕೊಟ್ಟು ನಮ್ಮನ್ನ ರಕ್ಷಿಸ್ರಿ ಅಂತ ತಿಳ್ಕೊಂಡು ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಸಂಕಲ್ಪವನ್ನ ಮಾಡ್ತಾ, ದೇಶದ ಗಡಿ ಕಾಯುವಂತ ಯೋಧನಿಗೆ ಬಹುಶಃ ವೇದಿಕೆ ಮೇಲೆ ಕುಳಿತಿರುವಂತ ಎಲ್ಲ ಶಿವಾಚಾರ್ಯರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಇವತ್ತಿನ ಸಮಾಜದೊಳಗ ಪಂಚಪೀಠಗಳ ಶಾಖಾ ಮಠಗಳು ಏನ್ ಮಾಡ್ತಾ ಇದಾವೆ ಅಂತಂದ್ರೆ, ಸಮಾಜದೊಳಗಿರುವಂತ ದೀನರನ್ನ, ದಲಿತರನ್ನ, ಕುರುಡರನ್ನ, ಕುಂಟರನ್ನ, ನಿರ್ಗತಿಕರನ್ನ ಮಠದೊಳಗ ಕರ್ಕೊಂಡು ಬಂದು ಬಹುಶಃ ಶಿಕ್ಷಣವನ್ನ ಕೊಡುವ ಮೂಲಕ, ಅವರಿಗೆ ಸಂಗೀತವನ್ನ ಕೊಡುವ ಮೂಲಕ ಭಿಕ್ಷೆ ಪಾತ್ರೆಯನ್ನ ಕಸಿದುಕೊಂಡು ಅಕ್ಷಯ ಪಾತ್ರೆಯನ್ನ ಕೊಡ್ತಾ ಇರುವಂತದ್ದು ಯಾವ ಅಂತಂದ್ರೆ ಅದು ಪಂಚಪೀಠಗಳ ಪರಂಪರೆಯ ಮಠಗಳನ್ನುವಂಥದ್ದನ್ನ ಸದಾಕಾಲ ನಾವೆಲ್ಲರೂ ಕೂಡ ನೆನಪಿನೊಳಗೆ ಇಡುತ್ತಾ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ, ಬಂದಿರುವಂತ ಕಷ್ಟಗಳನ್ನು ನೀಗಿಸುವಂತ ಶಕ್ತಿ ಜಗದ್ಗುರು ಮಹಾಸನ್ನಿಧಿಯವರು ಕೊಟ್ಟು ಕರುಣಿಸ್ಲಿ ಅಂತ ತಿಳ್ಕೊಂಡು ಕೈ ಇದ್ದವರು ಮಾತ್ರ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಜಗದ್ಗುರು ಮಹಾಸನ್ನಿಧಾನದೊಳಗ ಸಂಕಲ್ಪ ಮಾಡ್ರಿ ಅಂತ ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ನೀಡುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಸತ್ಯ.
ಬ್ರಹ್ಮ ವೀರಮಹಾಂತೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ಚಿನ್ನಮಗೆರೆ ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಸನ್ಮಾನ್ಯ ಸಾಗರ ಖಂಡ್ರೆ ಸಂಸದರು ಬೀದರ್ ಲೋಕಸಭಾ ಕ್ಷೇತ್ರದವರು ಆಗಮಿಸಿದ್ದಾರೆ. ಅವರಿಗೆ ಭಕ್ತರ ಚಪ್ಪಾಳೆ ಮೂಲಕ ವೇದಿಕೆಯಲ್ಲಿ ಸ್ವಾಗತವನ್ನ ಕೋರುತ್ತಾ ತಮ್ಮ ಆಸನವನ್ನ ಗ್ರಹಣ ಮಾಡಬೇಕು ಅಂತ ಕೋರುತ್ತೇನೆ. ಈಗ ವಿಶೇಷವಾಗಿ.